ಜೈ ಬೋಲೋ ಭಾರತ್ ಮಾತಾ ಕಿ.
ವೇಮಗಲ್- ಕುರಗಲ್ ಪಟ್ಟಣ ಪಂಚಾಯಿತಿಯ ಸಾರ್ವತ್ರಿಕ ಚುನಾವಣೆ ಪ್ರಯುಕ್ತ
ಕಳೆದ ಬಾರಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಎಲ್ಲ ನಮ್ಮ B1 ಬ್ಲಾಕ್ನ ಮತದಾರರೆಲ್ಲ ಹೆಚ್ಚಿನ ಮತ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಜನಗಳಿಗೆ ನಮ್ಮ ವಾರ್ಡಲ್ಲಿ ನೀರಿರಲಿಲ್ಲ, ಮೂಲಭೂತ ಸೌಕರ್ಯಗಳು ಏನಿರಲಿಲ್ಲ, ರಸ್ತೆ ಇರಲಿಲ್ಲ, ಚರಂಡಿ ಇರಲಿಲ್ಲ, ಏನೂ ಇರಲಿಲ್ಲ. ಮೊದಲು ಮುಖ್ಯವಾಗಿ ನೀರಿರಲಿಲ್ಲ. ಅಲ್ಲಿ ನಮ್ಮ ವಾರ್ಡಲ್ಲಿ ಜನಗಳನ್ನ ಯಾರು ಏನು ಸಮಸ್ಯೆ ಹೇಳ್ಕೊಳ್ಳೋಕೆ ಯಾರೂ ಸಿಗ್ತಾ ಇರಲಿಲ್ಲ ಮತ್ತು ಏನೂ ಮಾಡಿಸ್ಕೊಳ್ಳೋದಾಗಿಲ್ಲ. ಜಾಸ್ತಿ ಅನಾಥವಾಗಿತ್ತು ನಮ್ಮ ವಾರ್ಡು. ನೀರು ಯಾವುದೇ ಕಾರಣಕ್ಕೂ ಟ್ಯಾಂಕರಲ್ಲೇ ಹೊಡ್ಸ್ಕೊಂಡು ಬೇಕಾಗಿತ್ತು ಜನಗಳು. ಒಂದು ನಲ್ಲಿ ವ್ಯವಸ್ಥೆ ಏನಿರಲಿಲ್ಲ. ನನಗೆ ಆಶೀರ್ವಾದ ಮಾಡಿ ಜನ ಗೆಲ್ಲಿಸಿದ್ದಾರೆ. ಅದೇ ರೀತಿ ನಾನು ಅವ್ರ ಮಾತು ಅವ್ರಿಗೆ ಉಳಿಸ್ಕೊಳ್ಳೋ ಥರ ಕೆಲಸ ಮಾಡಿದ್ದೀನಿ. ರಸ್ತೆ, ಚರಂಡಿ ಮತ್ತು ಮನೆ ಮನೆಗೆ ನಲ್ಲಿ ಕೊಟ್ಟು ನೀರು ವ್ಯವಸ್ಥೆ ಮಾಡಿದ್ದೀನಿ. ನಾನು ಖುದ್ದಾಗಿ ಒಂದು ಬೋರ್ ಹಾಕಿಸಿ ನೀರು ವ್ಯವಸ್ಥೆ ಮಾಡಿದ್ದೀನಿ. ಅದೇ ರೀತಿ ಮನೆಗಳಿಗೆ ಖಾತೆಗಳು ಮಾಡಿಸ್ಕೊಟ್ಟಿದ್ದೀನಿ. ಮನೆ ಲೋನ್ ಎಲ್ಲ ಜನಾಂಗಗಳಿಗೆ ಸರ್ಕಾರದಿಂದ ಬಂದ ಲೋನ್ಗಳನ್ನ ಗುರುತಿಸಿ ಬಡ ಜನಾಂಗಗಳಿಗೆ ಲೋನ್ ಹಾಕ್ಸಿದ್ದೀನಿ. ಅದು ಚೆನ್ನಾಗಿ ಮನೆ ಕಟ್ಕೊಂಡಿದ್ದಾರೆ. ಮತ್ತು ಕೆಲವು ಕಡೆಗೆ ಲೈಟ್ ಕಂಬ ಇರಲಿಲ್ಲ, ಲೈಟ್ ಕಂಬ ಮಾಡಿಸಿದ್ದೀನಿ. ನಮ್ಮ ಉದ್ದೇಶ ಈಗ ಏನಂದರೆ, ಬಡವರಿಗೆ ಜಾಸ್ತಿ ಜನ ಮನೆಯಲ್ಲಿರೋ ಬಾಡಿಗೆ ಮನೆಯಲ್ಲಿ ಜಾಸ್ತಿ ಸುಮಾರು ವರ್ಷಗಳಿಂದ ಇದ್ದಾರೆ. ಆ ಬಡವರಿಗೆ ಏನಾರ ಒಂದು ಅನುಕೂಲ ಮಾಡಬೇಕನ್ನೋ ದೊಡ್ಡ ಆಸೆ ಇದೆ. ಬಡವರಿಗೆ ಮನೆ ಇಲ್ದಿದ್ದವರಿಗೆ ಏನೋ ಒಂದು ಮನೆ ಮಾಡಿಕೊಡ್ಬೇಕು, ಓದಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಬೇಕು. ಇನ್ನು ನಮ್ಮ ವಾರ್ಡಲ್ಲಿ ಏನಾದ್ರು ಸಣ್ಣ ಪುಟ್ಟ ಕೆಲಸಗಳಿದ್ದರೆ ಅವೆಲ್ಲ ಸ್ವಲ್ಪ ಮಾಡ್ತೀನಿ. ಅದೇ ರೀತಿಗೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಮ್ಮ ವಾರ್ಡಲ್ಲಿ ಪಟ್ಟಣ ಪಂಚಾಯತಿ ಆದಮೇಲೆ ವಾರ್ಡ್ ನಂಬರ್ 15ರಲ್ಲಿ ಮಹಿಳಾ ಅಭ್ಯರ್ಥಿ ಬಂದಿದೆ. ಆಗ ನಮ್ಮ ಮಹಿಳಾ ಅಭ್ಯರ್ಥಿ ಬಂದಿದ್ದಕ್ಕೆ ಇದರಲ್ಲಿ ನಮಗೆ JDS BJP ಮೈತ್ರಿಯಲ್ಲಿ ನಮಗೆ ಇಬ್ಬರು ನಾಯಕರು ಗುರುತಿಸಿ ನಮಗೆ JDS ಸಿಂಬಲ್ಲಿಂದ ನಿಂತ್ಕೊಳ್ಳೋದಕ್ಕೆ ನಮ್ಮ ಪತ್ನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಭವ್ಯ ಅವರಿಗೆ. ಅದೇ ರೀತಿ ಅವರು ಗುರುತಿಸಿ ಇದು ಮಾಡಿರೋದ್ರಿಂದ ನಮ್ಮ ಪತ್ನಿ ನಿಂತಿದ್ದಾರೆ. ಅದೇ ರೀತಿ ನನಗೆ ಯಾವ ರೀತಿ ಮತಬಾಂಧವರು ಆಶೀರ್ವಾದ ಮಾಡಿದ್ದಾರೋ ಅದೇ ರೀತಿ ನಮ್ಮ ಪತ್ನಿಗೆ ಭವ್ಯ ಅವರಿಗೆ JDS ತೆನೆ ಹೊತ್ತ ರೈತ ಮಹಿಳೆ ಗುರುತಿರ್ತದೆ. ಆ ಗುರುತಿಗೆ ಎಲ್ಲರನ್ನು ಮತ ಹಾಕಿ ಮತ್ತೆ ನಾವು ಜನಗಳ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲ ಮತದಾರರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು.
ಅಂತ 15ನೇ ವಾರ್ಡಿಂದ NDA ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದಿರೋದು JDS ಪಕ್ಷದಿಂದ. ನಾವು ನಮ್ಮ ಯಜಮಾನ್ರು ಹೋದ ಸಲ ನಿಂತಾಗಿಂದ, ಎಲೆಕ್ಷನಲ್ಲಿ ನಿಂತಾಗಿಂದ ಅವ್ರು ಮಾಡಿರೋ ಕೆಲಸಗಳಿಂದ ಅವರು ಜನಗಳಿಗೆ ಗೊತ್ತು ಏನು ಅವರು ಅಂತ. ಈ ಸತಿನೂ ಅವರು ಸೇವೆ ಮಾಡಬೇಕು ಅಂತ ನಾವು ನಿಂತ್ಕೊಂಡು ಅವರು ಚುನಾವಣೆ ಮಾಡಿ ಈಗ ಕೃಷ್ಣ ಅವರು ಮಾಡಿರೋ ಕೆಲಸ ಅಭಿವೃದ್ಧಿಯಿಂದ ಮತ್ತೆ ಮುಂದೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿ ಕೆಲಸ ಮಾಡಬೇಕು ಅಂತ ನಾವು.
ಜೈ ಬೋಲೋ ಭಾರತ್ ಮಾತಾ ಕಿ.
ವೇಮಗಲ್- ಕುರಗಲ್ ಪಟ್ಟಣ ಪಂಚಾಯಿತಿಯ ಸಾರ್ವತ್ರಿಕ ಚುನಾವಣೆ ಪ್ರಯುಕ್ತ ಭವ್ಯ ಎ ಈ ಒಂದು ಚುನಾವಣೆ ಪ್ರಯುಕ್ತ ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಜನಪ್ರಿಯ ಸಂಸದರಾದಂತಹ ಮಾನ್ಯ ಶ್ರೀ ಎಂ ಮಲ್ಲೇಶ್ ಬಾಬಣ್ಣವರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ.